ಅಂದರೆ ಎಲ್ರಿಗೂ ಕೂಡ ಅವರವ್ರ ಡೆಬ್ಯೂ ಸಿನಿಮಾದ ಬಗ್ಗೆ 108 ಕನಸುಗಳಿರುತ್ತೆ. ಕೆಲವರು ಡೆಬ್ಯೂ ಸಿನಿಮಾಗಳು ಶುರು ಆಗಿರುತ್ತೆ, ಯಾವ್ಯಾವುದೋ ಕಾರಣಕ್ಕೆ ನಿಂತು ಹೋಗುತ್ತೆ. ಬಟ್ 3 ವರ್ಷಗಳ ಕಾಲ ಟೈಮ್ ತೊಗೊಂಡ್ರು, ಬೇರೆ ಬೇರೆ ರೀಸನಿಂದ ಟೈಮ್ ತೊಗೊಂಡ್ರು ಕೂಡ ಲೇಟೆಸ್ಟಾಗಿ ಬರ್ತಾ ಇರ್ತಕ್ಕಂಥ ಸಿನಿಮಾ bheema ಬಗ್ಗೆ ಇಡೀ ಕರ್ನಾಟಕಕ್ಕೆ ಒಂದು ನಿರೀಕ್ಷೆ ಇದೆ ಫ್ಯಾನ್ಸ್ಗೆ. ಸೊ ಆ ಸಿನಿಮಾದ ಪಾರ್ಟ್ ಆಗಿರೋದಕ್ಕೆ ಮತ್ತು ನೀವೆಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ ಸಿನಿಮಾದ ಮೇಲೆ ಅಂತ?
ಬಹಳಷ್ಟು ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಸಿನಿಮಾದ ಮೇಲೆ. ನೀವು ಹೇಳ್ದಂಗೆ ಹೌದು, after a long time it is a very long journey. ಪ್ರತಿಯೊಬ್ಬರು ಕೂಡ ವೆರಿ ಲಾಂಗ್ ಜರ್ನಿ ಇದು. ಕೆಲವು ಸಮಯ ಅಷ್ಟು ಟೈಮ್ ಬೇಕಾಗುತ್ತೆ, ತೊಗೊಳುತ್ತೆ, ಅಂದರೆ ಅದು ಬೇಕಾಯಿತು ಸಿನಿಮಾಗೆ. ಸೊ ಭಾಳಷ್ಟು ಎಕ್ಸ್ಪೆಕ್ಟೇಷನ್ಸ್, ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್. ನನಗೆ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಮಾಡೋಕ್ಕೆ ಹೋಗಲ್ಲ, ಏನೇ ಆದರೂ ಒಳ್ಳೇದಾಗಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ಆಗಿರೋದೆಲ್ಲ ಒಳ್ಳೇದೇ. ಸೊ ಈ ಸಿನಿಮಾದಲ್ಲಿ ತುಂಬ ಹೊಸಬ್ರು ಇರೋದ್ರಿಂದ ತುಂಬ ಕನಸುಗಳು ಇಟ್ಕೊಂಡು ಬಂದಿದ್ದೀವಿ. And at the same time sir ಕೂಡ ಅಷ್ಟೇ ಚೆನ್ನಾಗಿ ಡಿರೆಕ್ಟ್ ಮಾಡಿರುವಂಥ ಸಿನಿಮಾ. ಒಳ್ಳೇದಾಗಲಿ ಅಂತ ನನ್ನ ಒಂದು ಅಪೇಕ್ಷೆ.
ನಿಮ್ಮ ಪಾತ್ರ ಹೇಳಲಿಲ್ಲ ನೀವು, ಕ್ಯಾರೆಕ್ಟರ್ ಪಾತ್ರದ ಹೆಸರು ಹೇಳಲಿಲ್ಲ. ಬಟ್ ತುಂಬ ಸೌಮ್ಯವಾಗಿರ್ತೀರಾ ಅಥವಾ ಈ ಕೆಲವು ಗಯಾಳಿ ಪಾತ್ರಗಳಿರುತ್ತೆ, ರಫ್ ಆ್ಯಂಡ್ ಟಫಾಗಿ ಕಾಣಿಸ್ಕೊಳ್ತಾರೆ. ಬಟ್ ಇಲ್ಲಿವರೆಗೂ ನಾವು ಗ್ಲಿಮ್ಸ್ಗಳಲ್ಲಿ ನೋಡಿದಾಗ ಸೌಮ್ಯವಾಗಿರ್ತಾರೆ ಅಂತಲೇ ಅನಿಸುತ್ತೆ. ಬಟ್ ಆದರೆ ನೀವೇ ಹೇಳೋದಾದರೆ ಎಷ್ಟು ಪವರ್ಫುಲ್ ಆಗಿ ಕಾಣಿಸ್ತೀರಾ ನೀವು ಸ್ಕ್ರೀನ್ ಮೇಲೆ ಅಂತ? ಅದು ಮತ್ತು ಡೈಲಾಗ್ಸ್ಗಳು ಇರುತ್ತಾ ಅಥವಾ ಸರ್ ಜೊತೆ ಆ್ಯಸ್ ಎ ಕೋ ಸ್ಟಾರ್ ಆಗಿ ಅಷ್ಟೇ ಇರ್ತೀರಾ ಅಥವಾ ಹೇಗೆ?
ಅಂದರೆ ಈ ವಿಷಯಗಳದ ಆನ್ಸರ್ ಎಲ್ಲನೂ ಆಗಸ್ಟ್ 9ನೇ ತಾರೀಕು ಸಿಗುತ್ತೆ. ಯಾಕೆ ನಾವು ಯಾರೂ ಅಷ್ಟೊಂದು ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ ಅನ್ನೋದಾದರೆ, ಅದು ಒಳಗಡೆ ನೀವು ಸಿನಿಮಾ ಥಿಯೇಟರ್ ಒಳಗಡೆ ಬಂದಾಗ ಆ ಒಂದು ಹಬ್ಬ ಬೇಕು. ಈಗ ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಯಾಕೆ ರಿವೀಲ್ ಮಾಡ್ತಿಲ್ಲ ಅಂತಂದರೆ ಅದಷ್ಟು ಇಂಪಾರ್ಟೆಂಟ್ ಇದೆ ಅಲ್ಲಿ, ಅಷ್ಟು ಇಂಪಾರ್ಟೆನ್ಸ್ ಇದೆ ಅಲ್ಲಿ, ಆ ಹೆಸರಿಗೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಸೊ ಅದಕ್ಕೋಸ್ಕರ ನಾನೇನು ಹೇಳ್ತಾ ಇಲ್ಲ. ಬಟ್ ಖಂಡಿತವಾಗ್ಲೂ ಪವರ್ಫುಲ್ ಅಂತ ಹೆಚ್ಚಾಗಿ ಒಂದು ಏನನ್ನೋದು ಇಲ್ಲ, ಏನೇ ಹೇಳಿದ್ರು ಬಿಟ್ಕೊಡೋಂಗಾಗತ್ತೀಗ. ಬಟ್ ನಾನು ಹೇಳೋದು ಏನಂತಂದರೆ, ಒಂದು ಚೌಕಟ್ಟು, ಇವಾಗ ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದೊಂದು ಕನಸಿರುತ್ತೆ, ಒಂದು ಚೌಕಟ್ಟಿರುತ್ತೆ. ಅಂದರೆ ನಾವು ಬದುಕ್ತಾ ಇರೋ ಒಂದು ಸಿಚುವೇಷನಲ್ಲಿ ಒಂದು ಚೌಕಟ್ಟಿರುತ್ತೆ. ಆ ಚೌಕಟ್ಟುಗಳನ್ನ ಹಾಕ್ಕೊಂಡು ತನ್ನದೇ ಆದಂಥ ಕನಸಿಟ್ಕೊಂಡು ನಾನು ಇದೇ ರೀತಿ ಬದುಕಬೇಕು, ತುಂಬ ಆಸೆಗಳಿಟ್ಕೊಂಡು ಬದುಕ್ತಿರುವಂಥ ಒಂದು ಹೆಣ್ಮಗಳವಳು.
ಇಡೀ ಸಿನಿಮಾದುದ್ದಕ್ಕೂ ಇರ್ತೀರಾ ಅಥವಾ ಎಷ್ಟು ಸ್ಕ್ರೀನ್ ಸ್ಪೇಸ್ ಇದೆ ನಿಮಗೆ ಭೀಮಾದಲ್ಲಿ ಅನ್ನುವಂಥದ್ದು?
ನಾನು ಫೈನಲ್ ಔಟ್ಪುಟ್ ನಿಜವಾಗ್ಲೂ ನೋಡಿಲ್ಲ. ಇದು ನಾನು ಡಬ್ಬಿಂಗ್ ಏನೇನಾಯಿತು ಅದೆಲ್ಲ ನಾನು ನೋಡಿರೋದು ಅಷ್ಟೇ. ಫೈನಲ್ ಔಟ್ಪುಟ್ ನಾನು ನೋಡಿಲ್ಲ, ನನಗೂ ಅದು ದೊಡ್ಡ ಸರ್ಪ್ರೈಸು. ಬಟ್ ನಾನು ಎಲ್ರಿಗೂ ಸ್ಕ್ರೀನ್ ಶೇರಿಂಗ್ ಅಷ್ಟೇ ಇದೆ ಅಂತ ಪ್ರತಿಯೊಬ್ಬರೂ ಇನ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ವಿಜಯ್ ಸರ್ ಅದನ್ನು ಖಂಡಿತವಾಗ್ಲೂ ಸಲಗಾದಲ್ಲಿ ಕೂಡ ಅವರು ಎಲ್ರಿಗೂ ತೋರಿಸಿದ್ದಾರೆ ಕೂಡ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಒಂದೊಂದು ಕ್ಯಾರೆಕ್ಟ್ರಿಗೂ ಅಂತ. ಸೊ ಆ ಇಂಪಾರ್ಟೆನ್ಸ್ ಖಂಡಿತವಾಗ್ಲೂ ಎಲ್ಲ ಪಾತ್ರಕ್ಕೂ ಅಲಾಂಗ್ ವಿತ್ ನನ್ನ ಪಾತ್ರಕ್ಕೂ ಇರುತ್ತೆ ಅಂತ ನಾನು ನಂಬಿದ್ದೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.